ನನ್ನ ಫ್ರೆಂಡು ಮನೆ ಕಟ್ತಾ ಇದ್ದ, ಅವ್ರ ಮನೆಗೆ ವಾಸ್ಕಲ್ ಬೇಕು ಅಂತ ಕೇಳಿದ್ದ. ಸೊ ಏನೇನೆಲ್ಲ ಬೇಕು ಅಂತ ನನ್ನನ್ ಕೇಳ್ದ. ನಾನೇನ್ ಮಾಡ್ದೆ, ಎಲ್ಲ ಗೂಗಲ್ ಸರ್ಚ್ ಮಾಡ್ದೆ, ಇದೆಲ್ಲ ಚೆಕ್ ಲಿಸ್ಟ್ ಬೇಕು ಅಂತ. ಆದ್ರೆ ಏನೇ ಗೂಗಲ್ ಸರ್ಚ್ ಮಾಡಿದ್ರು ರಿಯಾಲಿಟಿ ಕಾರ್ಪೆಂಟರ್ ಹತ್ರ ಬಂದಾಗ ಅಥವಾ ವುಡ್ ಟಿಂಬರ್ ಅಂಗಡಿಗೆ ಬಂದಾಗ್ಲೇ ಗೊತ್ತಾಗೋದು. ನಾನ್ ಇವತ್ತಿದ್ದೀನಿ ಅಜಿತ್ ಟಿಂಬರ್ಸ್ ಹತ್ರ. ಇದು ಬಂದು ಅಂದ್ರಳ್ಳಿಲಿದೆ. ಸೊ ನಮ್ ಜೊತೆ ಇದ್ದಾರೆ ಅಜಿತ್ ಅವರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಇದು ನನ್ನ ಫ್ರೆಂಡ್ ಮನೆ ಕಟ್ತಾ ಇದ್ದಾರೆ.
ಹೇಳಿ ಸರ್.
ಸೊ ಒಳ್ಳೆ ವಾಸ್ಕಲ್ ಬೇಕು.
ಓಕೆ
ಸೊ ಲಕ್ಸುರಿ ಮನೆ, ಆ, ಒಳ್ಳೆ ಲಕ್ಸುರಿಯಾಗಿ ಕಾಣ್ಬೇಕು.
ಓಕೆ ಸರ್.
ಸೊ ನೀವ್ ಯಾವ್ದಾದ್ರು ಪ್ರಾಜೆಕ್ಟ್ ಮಾಡ್ತಾ ಇದ್ರೆ ಆ ಪ್ರಾಜೆಕ್ಟ್ ವಿಡಿಯೋ ತೋರಿಸಿ, ಅದು ನನ್ಗೆ ತೋರಿಸ್ಬಿಡಿ ಎಷ್ಟಾಗತ್ತೆ ಏನತ್ತ.
ಓಕೆ ಸರ್, ಖಂಡಿತ ತೋರಿಸ್ತೀನಿ. ಎಕ್ಸಾಂಪಲ್ ತೋರ್ಸಕ್ ಹೋದ್ರೆ ಇದೆಲ್ಲ ನಿಮ್ಗೆಲ್ಲಾನು ಟೀಕ್ ವುಡ್ಡೆ.
ಓಕೆ.
ಇವಾಗ ಒಬ್ರಿಗೆ ನಮ್ಮ ಕ್ಲೈಂಟ್ ಒಬ್ರಿಗೆ ಸಿ ಜಿ ಆರ್ ಕನ್ಸ್ಟ್ರಕ್ಷನ್ ಅಂತ ಅಂದ್ಬಿಟ್ಟು ಅವ್ರಿಗೆ ಇದೊಂದು ವಾಸ್ಕಲ್ ಮಾಡಿಟ್ಟಿದೀವಿ.
ಹಾ. ಓಕೆ.
ಈ ವಾಸ್ಕಾಲು ಏನಂತಂದ್ರೆ ಇದು ಟೀಕ್ ವುಡ್, ಇದು ಬರ್ಮಾ ಬಾರ್ಡರ್ ಅಂತ ಹೇಳ್ತಾರೆ.
ಹಾ.
ಇದು ಸೆಕ್ಷನ್ ಸಿಕ್ಸ್ ಬೈ ಫೋರ್ ಮಾಡಿದ್ದಾರೆ.
ಓಕೆ.
ಅವ್ರ ಒಂದು ಪ್ರಾಜೆಕ್ಟ್ ನಡೀತಿದೆ, ಅವ್ರು ಸುಮಾರು ನಮ್ಮ ಹತ್ರ ತಗೊಳ್ಳೋದು.
ಹಾ.
ಸೊ ಆ ಪ್ರಾಜೆಕ್ಟ್ ಅಲ್ಲಿ ಇದೊಂದು ಪ್ರಾಜೆಕ್ಟ್ ಮರ.
ಹಾ.
ಸೊ ಇದು ವಾಸ್ಕಲ್ sir, complete teak wood, seven by three and half section ಇದು.
ಓಕೆ.
ಮರ thickness section six by four ಮರ.
ಹಾ.
ಓಕೆನಾ ಸರ್? ಇದನ್ನ ನೀವು ಬೇಕಾದ್ರೆ ವ್ಯೂ ಮಾಡ್ಬೋದು. ನಾರ್ಮಲ್ ಆಗಿ ಇದೇ ಎಲ್ಲಾರು ಒಂದು ಚೆನ್ನಾಗಿರೋ ಒಂದು ಈ ಡೂಪ್ಲೆಕ್ಸು ತ್ರಿಪ್ಲೆಕ್ಸು ಅಂತ ಚೆನ್ನಾಗಿ ಕ್ಲಾಸ್ ಆಗಿರೋ ಬಿಲ್ಡಿಂಗ್ ಎಲ್ಲ ಮರ ಮರ ಆ ಬಿಲ್ಡಿಂಗ್ ಅವರೆಲ್ಲ ಮರ ಬಂದು ತಗೊಳ್ಳೋದಲ್ಲ, ಈ ತರ ವುಡ್ಡೇ ತಗೊಂತಾರೆ. ಇದನ್ನ ನೋಡ್ಬೋದು ಸರ್ ನೀವು. ಇದು ಇದು ಚೆನ್ನಾಗಿ ಬರುತ್ತೆ ಸರ್ ಇದು.
ಸರ್, ಇದು ನಾವು ಮರ ಸೆಲೆಕ್ಟ್ ಮಾಡ್ಬೇಕಾದ್ರೆ ಏನೇನೆಲ್ಲ ನೋಡ್ಬೇಕು?
ಸರ್ ಇವಾಗ ಆಕ್ಚುಲಿ ಮರ ನೀವು ಸೆಲೆಕ್ಟ್ ಮಾಡುವಾಗ ಟೀಕ್ ವುಡ್ ಅಲ್ಲಿ ಆಗ್ಲಿ ಇಲ್ಲಾಂದ್ರೆ ಯಾವುದೇ ತರ ಮರ ಆಗ್ಲಿ, ನೀವು ಅದರಲ್ಲಿ ಮರನ ಯಾವ್ದು ಬೇಸಿಸ್ ಆಗಿ ವರ್ತ್ ಆಗಿ ನೀವು ಇವಾಗ ಇದೊಂದು ರೇಟ್ ಅಂತ ಇದೆ ಅಂದ್ರೆ ಈ ರೇಟ್ ನ ನಾನು ಏನಕ್ಕಪ್ಪ ಈ ಮರಕ್ಕೆ ಕೊಡ್ಬೇಕು ಅನ್ನೋ ಅಂತ ನನ್ನ ಹತ್ರ ಒಂದು ಪ್ರಶ್ನೆ ಕೇಳಿದ್ರೆ ಅದ್ರದ್ದು ಬೇಸ್ ಏನಂದ್ರೆ ಆಯಿಲ್ ಕಂಟೆಂಟ್ ಸರ್.
ಹ್ಮ್.
ಮರದಲ್ಲಿ ಯಾವತ್ತು ಆಯಿಲ್ ಕಂಟೆಂಟ್ ನೋಡ್ಬೇಕು.
ಹ್ಮ್.
ಆಯಿಲ್ ಕಂಟೆಂಟ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಡ್ಯೂರಬಿಲಿಟಿ ಇರುತ್ತೆ ಮರ.
ಹ್ಮ್.
ಸೊ ಡ್ಯೂರಬಿಲಿಟಿ ಹೆಂಗಂತಂದ್ರೆ ನಿಮ್ಗೆ ಆಯಿಲ್ ಇವಾಗ ಆಯಿಲ್ ಕಂಟೆಂಟ್ ಏನಕ್ಕಂದ್ರೆ ಬಿರುಕ್ ಬರಲ್ಲ ಮರ.
ಹ್ಮ್. ಹ್ಮ್.
ಏನಕ್ಕೆ ಬಿರುಕ್ ಬರಲ್ಲ ಅಂತ ಅಂದ್ರೆ ಕ್ರ್ಯಾಕ್ ಬರಲ್ಲ ಅಂತ. ಆಯಿಲ್ ಕಂಟೆಂಟ್ ಜಾಸ್ತಿ ಇದ್ದಷ್ಟು ಕ್ರ್ಯಾಕ್ ಬರಲ್ಲ.
ಹ್ಮ್.
ಎಕ್ಸಾಂಪಲ್ ಇವಾಗ ನನ್ನ ನನ್ನ ಫೇಸ್ ಆಯಿಲ್ ಕಂಟೆಂಟ್, ನಿಮ್ದು ಡ್ರೈ ಫೇಸು.
ಹ್ಮ್. ಹ್ಮ್. ಹ್ಮ್.
ಇವಾಗ ನಿಮ್ ಡ್ರೈ ಫೇಸು ಅಂತಂದ್ರೆ ನಿಮ್ಗೆ ಒಂದಿನ ಎರಡು ದಿನದಲ್ಲಿ ಕ್ರ್ಯಾಕ್ ಬರುತ್ತೆ, ಮುಖ ಒಡೆಯುತ್ತೆ ಈ ಕ್ಲೈಮೇಟ್ಗೆ.
ಹ್ಮ್. ಹ್ಮ್. ಹ್ಮ್.
ನಮ್ದು ಆಯಿಲ್ ಕಂಟೆಂಟ್ ಫೇಸು, ನಮ್ದು ಒಂದು ಹತ್ತು ದಿನಕ್ಕೆ ಕ್ರ್ಯಾಕ್ ಬರುತ್ತೆ.
ಹ್ಮ್.
ಸೊ ಮರನ ಯಾವುದು ನೀವು ಯಾವ ಬೇಸಿಸ್ ಮೇಲೆ ನೀವು ವ್ಯಾಲ್ಯೂ ಮಾಡ್ತೀರಾ ಅಂದ್ರೆ ಆಯಿಲ್ ಕಂಟೆಂಟ್ ಮೇಲೆ ಬೇಸಿಸ್.
ಹ್ಮ್. ಓಕೆ.
ಟೀಕ್ ವುಡ್ ಅಲ್ಲಿ ಹೋದ್ರೆ ನಿಮ್ಗೆ ಒಂದು eighty to eighty five percent oil content ಇರುತ್ತೆ. ಸೊ ಅದ್ರಲ್ಲಿ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ, ಒಂದು eighty to eighty five eighty five percent oil content ಇರುತ್ತೆ.
Oil content.
ನೀಮ್ ವುಡ್ ಹೋಗ್ತಾರೆ, neem wood zero percent.
Hmm.
So neem wood zero percent oil content.
ಹ್ಮ್.
ನೀವು ಯಾವ್ದು ಬೇಸ್ ಮತ್ತೆ ನೀಮ್ ಆಯಿಲ್ ಬರುತ್ತಲ್ಲ ಅಂದ್ರೆ ನೀಮ್ ಆಯಿಲ್ ಬರೋದು ಕಾಯಿಯಿಂದ ಬರೋದು, ಮರದಿಂದ ಬರೋದಲ್ಲ.
ಹ್ಮ್.
ಸೊ ಆ ತರ ಮರ ಬೇಸ್ ನೀವು ವರ್ಕ್ ಮಾಡೋದು ಆಯಿಲ್ ಕಂಟೆಂಟ್.
ಜನ ಮಿಸ್ ಆಗಿ ತಪ್ಪು ಮಾಡೋದಿಲ್ಲಿ ಸರ್, ವಾಸ್ಕಲ್ ಸೆಲೆಕ್ಟ್ ಮಾಡ್ಬೇಕಾದ್ರೆ?
ಸರ್ ವಾಸ್ಕಲ್ ಮರ ನೀವು ಇವಾಗ ಏನ್ ಮಾಡ್ತಾರೆ, ಮರ ಬಂದಿದ ತಕ್ಷಣ ಮರನ ಹಿಂಗ್ ಒಂದ್ ಮರ ಪೀಸ್ ನ ಎತ್ಬಿಟ್ಟು ಹಿಂಗ್ ತೂಕ ನೋಡ್ತಾರೆ.
ಹಾ. ಓಕೆ.
ಮರ ತೂಕ ನೋಡೋದಲ್ಲ ಸರ್, ಮರ ಯಾವತ್ತು ಆಯಿಲ್ ಕಂಟೆಂಟ್.
ಹಾ. ಓಕೆ.
ಬರ್ಮಾ ಟೀಕ್ ಅಂತ ಬರುತ್ತೆ, ಅದೆಲ್ಲ ಫುಲ್.
ಹಾ.
ಇವಾಗ ಎಕ್ಸಾಂಪಲ್ ಹೇಳಕ್ ಹೋದ್ರೆ ಮಂಚದ ತರ ಮರ, ಮಂಚದ ಮೈಯಲ್ಲಿ ರಕ್ತ ಇಲ್ಲ ಅಂತಂದ್ರೆ ವೆಯ್ಟ್ ಇರಲ್ಲ.
ಹ್ಮ್. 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 ಹ್ಮ್.
ಸೊ ಅದೇ ತರ ಮರದಲ್ಲಿ ನೀರಿನ ಅಂಶ ಡ್ರೈ ಆಗೋಯ್ತು ಅಂತಂದ್ರೆ ಮರ ತೂಕ ಇರಲ್ಲ.
ಓಕೆ. ವಾಸ್ಕಲ್ ಮೇಂಟೆನೆನ್ಸ್ ಎಲ್ಲ ಏನೇನು ಬರುತ್ತೆ ಸರ್?
ಸರ್ ಮೇಂಟೆನೆನ್ಸ್ ಅಂತ ಅಂದ್ಬಿಟ್ಟು ಏನು ಇಲ್ಲ ಸರ್. ಇವಾಗ ನೀವು ನಮಗೆ ಆರ್ಡರ್ ಕೊಡ್ತೀರಾ ಅಂದ್ರೆ ಮರ ಇವಾಗ ಲಾಗ್ ಬರುತ್ತೆ, ಲಾಗ್ ನ ರಾ ಕಟ್ ಮಾಡಿರ್ತೀವಿ, ಎಲ್ಲ ಕಟ್ ಮಾಡಿದ್ಮೇಲೆ ಪ್ಲೇನಿಂಗ್ ಮಾಡ್ತೀವಿ.
ಹಾ. ಹ್ಮ್ ಹ್ಮ್
ಡೋರ್ ಕುನ್ಸಕ್ಕೆ ತಟ್ಟು ಡಿಸೈನ್ ಎಲ್ಲ ಮಾಡ್ಬಿಟ್ಟು ಈ ತರ ಪ್ರಿಪೇರ್ ಮಾಡ್ಬಿಟ್ಟು ನಿಮ್ಗೆ ಮ್ಯಾನು ಅದೇ ಈ ಪ್ರೋಸೆಸ್ ಮಾಡ್ಬಿಟ್ಟು ನಿಮ್ಗೆ ವಾಸ್ಕ ಕೊಡ್ತೀವಿ. ನೀವು ಅಲ್ಲಿ ತಗೊಂಡೋಗಿದ ತಕ್ಷಣ ನೀವು ಒಂದ್ ಸ್ವಲ್ಪ ನಿಮ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಪ್ರೋಸೆಸ್ ನಡೆಯೋವರೆಗೂ ಅದು ಹಂಗೆ ಇರುತ್ತೆ.
ಹ್ಮ್
ಆಮೇಲೆ ಪಾಲಿಶ್ ಪೇಂಟ್ ಇದೆಲ್ಲ ಮಾಡ್ತೀರಾ, ಪಾಲಿಶ್ ಆರ್ ಪೇಂಟ್ ಮಾಡ್ತೀರಾ.
ಹ್ಮ್
ಅದಾಗಿದ ತಕ್ಷಣ ಇದು ಎಷ್ಟು ವರ್ಷ ಡ್ಯೂರಬಿಲಿಟಿ ಇರುತ್ತೆ ಅಂತಂದ್ರೆ ನಿಮ್ ಮನೆ ಇರೋರ್ಗೂ ಇರುತ್ತೆ, ನಿಮ್ ಮನೆ ಇಲ್ಲ ಅಂದ್ರೂ ಮರ ಇರುತ್ತೆ.
ಹ್ಮ್ ಓಕೆ ಓಕೆ.
ನಿಮ್ ಮನೇನ ಡೆಮಾಲಿಷ್ ಮಾಡಿದ್ರು ಇವಾಗ ನೀವು ಕಟ್ಟೋ ಮನೆ ಒಂದು ಇಂಜಿನಿಯರ್ ಒಂದು ಸಿಕ್ಸ್ಟಿ ಇಯರ್ಸ್ ಸೆವೆಂಟಿ ಇಯರ್ಸ್ ಆ ಥರ ಏನಾದ್ರು ಕೊಟ್ಟಿದಾರ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹಾ
ವ್ಯಾಲ್ಯೂಯೇಷನ್ ಅಂದ್ರೆ ಅದ್ರದ್ದು ಡ್ಯೂರ ಅಂದ್ರೆ ನಿಮ್ ಬಿಲ್ಡಿಂಗ್ ಇದು.
ಹಾ
ಸೊ ಎಷ್ಟು ಇಯರ್ಸ್ ಸ್ಪ್ಯಾನ್ ಆಫ್ ಲೈಫ್ ಅಂತ ಅಂದ್ಬಿಟ್ಟು ಕೊಟ್ಟಾಗ ಇಷ್ಟು.
ಹಾ.
ಸೊ ಮರ ಆ ಬಿಲ್ಡಿಂಗ್ ನ ಡೆಮಾಲಿಷ್ ಮಾಡಿದ್ರೆ ಲಾಸ್ಟ್ ಮರ ಇರುತ್ತೆ.
ಸಿಂಪಲ್ ಆಗಿ ಇವಾಗ ಜನಕ್ಕೆ ಟಿಂಬರ್ ಅವ್ರಿಗೆ ಇವಾಗ ಇದು ಯಾವ ವುಡ್ ಅಂತ ಹೇಳಿದ್ರಿ?
Sir teak wood sir.
Teak wood. But timber ಅವರು ಕಸ್ಟಮರ್ಗೆ ಟೀಕ್ ವುಡ್ ಆರ್ಡರ್ ಮಾಡಿದ್ದಾರೆ, ಟೀಕ್ ವುಡ್ಡೇ ಕೊಟ್ಟಿದ್ದಾರೆ ಅನ್ನೋದು ಹೆಂಗ್ ಕಂಡು ಹಿಡಿಯೋದು?
Sir simple sir, ಇರೋದೇ ನಾಲ್ಕೆ ಮರ, ನೀಮುಡು ಒನ್ ಒಂದೇ ಅಂತ ಬರುತ್ತೆ ಇಲ್ಲಿ.
ಹಾ. ಹಾ. ಓಕೆ.
ಸೊ ಇಲ್ಲಿ ಮಾಡ್ತಾರೋದು ಒಂದೇ, ಇನ್ನೊಂದು ಸಾಲ್ ಮರ, ಇನ್ನೊಂದು ಟೀಕ್ ವುಡ್.
ಹ್ಮ್.
ಈ ನಾಲ್ಕು ಮರದ ಆರಾಮಾಗಿ ವ್ಯತ್ಯಾಸ ಕಂಡುಹಿಡಿಬೋದು.
ಓಕೆ. ಹಾ.
ಆದ್ರೆ ಎಕ್ಸಾಂಪಲ್ ನೀವು ಹೇಳ್ದಂಗೆ ಒಂದು ಎಲ್ಲಿ ನಡೆಯುತ್ತೆ ಅಂದ್ರೆ ಕೆಲವೊಂದು ಆ ಈ ಕೆಲವೊಂದು ಲೋಕಲ್ ಆಗಿ ಫರ್ನಿಚರ್ ಎಲ್ಲ ಮಾಡ್ತಾರಲ್ಲ, ಅಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಇನ್ನೊಂದು ಇದೇ ತರ ಒಂದು ಅಕೇಶಿಯಾ ಮರ ಅಂತ ಬರುತ್ತೆ, ಹರ್ಕ್ಯುಲೆಸ್ ಅಂತ, ಸೇಮ್ ನೋಡಕ್ಕೆ ಟೀಕ್ ವುಡ್ ತರ ಇರುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಮೋಸ ಹೋಗ್ಬಿಡ್ತಾರೆ. ನಾರ್ಮಲ್ ಆಗಿ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಟೀಕ್ ವುಡ್ ಟೀಕ್ ವುಡ್ ಆಗಿ ಕೊಟ್ಬಿಡ್ಬೋದು, ಅದ್ರಲ್ಲಿ ಬೇರೆ ಇದೇನಿಲ್ಲ. ಮಾತಾಡ್
ಕನ್ಫ್ಯೂಷನ್ ಎಲ್ಲ ಬೇಡ, ನಮ್ ಟಿಂಬರ್ಗ್ ಬನ್ನಿ, ನಿಮ್ಗೆ ಪರ್ಫೆಕ್ಟ್ ಇರೋ ವುಡ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಸರ್ ಖಂಡಿತ ಸರ್, ಖಂಡಿತ ಖಂಡಿತ. ನಮ್ದು ಮಿಲ್ಲು ಇದೆ, ಟಿಂಬರ್ ಇದೆ, ಎಲ್ಲ ಇದೆ, ತಮಿಳ್ನಾಡಲ್ಲಿ ಇದೆ, ಇಲ್ಲಿ ಇದೆ, ಸೊ ಎಲ್ಲಾ ಕಡೆನೂ ಇದೆ.
ಹಾ. ಓಕೆ.
ನೀವು ಯಾವ ಬಂದ್ರೆ ನೀವು ಇಲ್ಲಿ ಕಣ್ಮುಂದೆ ನೋಡ್ಬೋದು.
ಹಾ. ಹಾ.
ಇವಾಗ ಬೇಕಾದ್ರೆ ನೀವು ಎಷ್ಟು ಸ್ಟಾಕ್ ಇಟ್ಟಿದೀವಿ ಅಂತಾನು ನೋಡ್ಬೋದು ನೀವು. ಎಲ್ಲಾ ತರ ಸೈಜ್ ಸಿಗುತ್ತೆ ಟೀಕ್ ವುಡ್ ಅಲ್ಲಿ, ಎಲ್ಲಾ ತರ ಮರನೂ ಸಿಗುತ್ತೆ ಸರ್.
ಓಕೆ. ಹಾ. ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ನೀವು ನೀವು ಮನೆ ಕಟ್ತಾ ಇದ್ರೆ ಸಿ ಜಿ ಆರ್ ಅಲ್ಲಿ ಕಟ್ಟಿಸ್ಕೊಳ್ಳಿ. ನೀವೇನಾದ್ರೂ ಮರ ತಗೊಬೇಕು ಅಂದ್ರೆ ಅಂದ್ರಳ್ಳಿ ಮೇನ್ ರೋಡ್ ಬನ್ನಿ, ಇಲ್ಲಿ ಟಿಂಬರ್ ಇದೆ, ತುಂಬಾ ಒಳ್ಳೆ ರೇಟಿಗೆ ಮಾಡ್ಕೊಡ್ತಾ ಇದ್ದಾರೆ. ಎಲ್ಲಾರು ಚೆನ್ನಾಗಿರೋಣ. Thank you.